ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ಪ್ರತಿ ತಿಂಗಳು ಕೂಡ ಎರಡು ಏಕಾದಶಿ ಬರುತ್ತದೆ. ಒಂದು ಕೃಷ್ಣ ಪಕ್ಷದ ಏಕಾದಶಿ, ಮತ್ತೊಂದು ಶುಕ್ಲ ಪಕ್ಷದ ಏಕಾದಶಿ. ಪ್ರತಿ ಹದಿನೈದು ದಿನಕ್ಕೊಮ್ಮೆ ಕೃಷ್ಣ ಪಕ್ಷದ ಏಕಾದಶಿ ಮತ್ತು ಹದಿನೈದು ದಿನಕ್ಕೊಮ್ಮೆ ಶುಕ್ಲ ಪಕ್ಷದ ಏಕಾದಶಿ ಬರುತ್ತದೆ. ಈ ಬಾರಿ ಡಿಸೆಂಬರ್ ಒಂದನೇ ತಾರೀಕು ಸೋಮವಾರದಂದು ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಬಂದಿದೆ. ಆ ಏಕಾದಶಿಯನ್ನ mokshada ekadashi ಎಂದು ಕರೆಯಲಾಗುತ್ತದೆ. ಹಾಗೇನೆ ಆ ದಿನದಂದು ಮೌನ ವ್ರತಾಚರಣೆಯನ್ನು ಕೂಡ ಮಾಡ್ಬೋದು. ಹಾಗಾಗಿ ಮೌನಿ ಏಕಾದಶಿ ಅಂತಲೂ ಕೂಡ ಮೋಕ್ಷದ ಏಕಾದಶಿಯನ್ನ ಕರೆಯಲಾಗುತ್ತದೆ. ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಮೋಕ್ಷದ ಏಕಾದಶಿಯ ತಿಥಿಯು ಪ್ರಾರಂಭವಾಗುವಂಥದ್ದು ನವೆಂಬರ್ ಮೂವತ್ತನೇ ತಾರೀಕು ಭಾನುವಾರ ರಾತ್ರಿ ಒಂಬತ್ತು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಪ್ರಾರಂಭವಾಗಿ ಡಿಸೆಂಬರ್ ಒಂದನೇ ತಾರೀಕು ಸೋಮವಾರ ರಾತ್ರಿ ಏಳು ಗಂಟೆ ಒಂದು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಸೂರ್ಯ ಉದಯದ ತಿಥಿ ಇರುವಂಥದ್ದು ಡಿಸೆಂಬರ್ ಒಂದು ಸೋಮವಾರ. ಹಾಗಾಗಿ ಡಿಸೆಂಬರ್ ಒಂದನೇ ತಾರೀಕು ಸೋಮವಾರದಂದು ಮೋಕ್ಷದ ಏಕಾದಶಿಯ ಆಚರಣೆಯನ್ನು ಮಾಡಬೇಕು. ಏಕಾದಶಿಯಂದು ಮನೆಯಲ್ಲಿ ಸರಳವಾಗಿ ಹೇಗೆ ಪೂಜೆಯನ್ನು ಮಾಡಬೇಕು, ಹಾಗೆಯೇ ಮೋಕ್ಷದ ಏಕಾದಶಿಯ ಪೂಜೆಯನ್ನು ಮಾಡುವುದಕ್ಕೆ ಶುಭ ಮುಹೂರ್ತಗಳು ಯಾವುವು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಜೊತೆಗೆ ಮುಖ್ಯವಾಗಿ ಏಕಾದಶಿಯ ಉಪವಾಸವನ್ನು ಯಾವಾಗ ಪ್ರಾರಂಭ ಮಾಡಿ ಯಾವಾಗ ಅಂತ್ಯವನ್ನು ಮಾಡಬೇಕು, ಏಕಾದಶಿ ಉಪವಾಸವನ್ನು ಹೇಗೆ ಮಾಡಬೇಕು, ಯಾವೆಲ್ಲ ನಿಯಮಗಳನ್ನು ಅನುಸರಿಸಬೇಕು ಅನ್ನುವ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಏಕಾದಶಿಯ ದಿನದಂದು ಉಪವಾಸವಿದ್ದು ಭಗವಂತನ ಆರಾಧನೆಯನ್ನು, ಅದರಲ್ಲೂ ಶ್ರೀಮನ್ ನಾರಾಯಣ ಅಥವಾ ಭಗವಾನ್ ವಿಷ್ಣುವಿನ ಆರಾಧನೆಯನ್ನು ಮಾಡುವುದರಿಂದ ನಮ್ಮ ಸಕಲ ಪಾಪಗಳು ಕೂಡ ದೂರವಾಗಿ ಮೋಕ್ಷ ಅನ್ನೋದು ಪ್ರಾಪ್ತಿಯಾಗುತ್ತದೆ ಅನ್ನುವ ಒಂದು ನಂಬಿಕೆ ಇದೆ. ಅದರಲ್ಲೂ ಏಕಾದಶಿಯ ಉಪವಾಸಕ್ಕಂತೂ ತುಂಬಾನೇ ಮಹತ್ವವಿದೆ. ಏಕಾದಶಿಯ ಒಂದು ಉಪವಾಸವನ್ನು ಮಾಡಿದರೆ ನಮ್ಮ ಎಲ್ಲ ಕಷ್ಟಗಳು ಕೂಡ ಆ ಭಗವಂತನು ನಮ್ಮ ಎಲ್ಲ ಕಷ್ಟಗಳನ್ನು ಕೂಡ ಬಗೆಹರಿಸುತ್ತಾನಂತೆ. ಹಾಗೇನೆ ಏಕಾದಶಿ ಎಂದು ನಾವು ಏನಾದರೂ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಉಪವಾಸವಿದ್ದರೆ ಖಂಡಿತವಾಗಿಯೂ ಕೂಡ ಆ ಸಂಕಲ್ಪ ಅನ್ನೋದು ನಮ್ಮ ಕಾರ್ಯ ಏನು ಕಾರ್ಯ ಆಗಬೇಕಾಗಿದೆ ಅಂತ ಕೇಳ್ಕೊಂಡಿರ್ತೀವೋ ಅದು ಖಂಡಿತವಾಗಿಯೂ ಕೂಡ ಶೀಘ್ರವಾಗಿ ನೆರವೇರುತ್ತದಂತೆ. ಹಾಗಾಗಿ ಈ ಏಕಾದಶಿಯ ಉಪವಾಸಕ್ಕೆ ತುಂಬಾನೇ ಒಂದು ಮಹತ್ವವಿದೆ. ಏಕಾದಶಿಯಂದು ಭಗವಂತನ ಆರಾಧನೆಯನ್ನ ಮಾಡ್ತೀವಿ, ಅದನ್ನ ಬಿಟ್ಟರೆ ಉಪವಾಸವನ್ನ ತುಂಬಾ ಜನ ಮಾಡೋದಿಲ್ಲ. ಏಕೆಂದರೆ ತುಂಬಾನೇ ಕಠಿಣವಾದ ಉಪವಾಸವನ್ನ ಮಾಡಬೇಕು. ಏಕಾದಶಿ ಉಪವಾಸ ಅಂದ್ರೆ ತುಂಬಾನೇ ಕಠಿಣವಾದ ಉಪವಾಸ. ಹಾಗಾಗಿ ನಿಮ್ಮ ಆರೋಗ್ಯವನ್ನ ನೋಡಿಕೊಂಡು ನೀವು ಮಾಡ್ತೀವಿ ಅಂತ ಅನ್ನೋದಾದ್ರೆ ಮಾತ್ರ ಏಕಾದಶಿಯ ಉಪವಾಸದ ವ್ರತವನ್ನ ಕೈಗೊಳ್ಳಿ. ಇನ್ನು ಈ ಏಕಾದಶಿ ಉಪವಾಸವನ್ನ ಹೇಗೆ ಮಾಡಬೇಕು, ಯಾವಾಗ ಪ್ರಾರಂಭ ಮಾಡಿ ಯಾವಾಗ ಅಂತ್ಯ ಮಾಡಬೇಕು ಅನ್ನೋದನ್ನ ತಿಳಿದುಕೊಳ್ಳೋಣ. ಏಕಾದಶಿಯ ಇಂದಿನ ದಿನ ನಮಗೆ ದಶಮಿ ಬರುತ್ತದೆ. ದಶಮಿಯ ಮಾರನೇ ದಿವಸ ಏಕಾದಶಿ, ಏಕಾದಶಿಯ ಮಾರನೇ ದಿನ ನಮಗೆ dwadashi ಬರುತ್ತದೆ. ನಾವು ದಶಮಿಯ ದಿನದಂದು ರಾತ್ರಿ ಸಮಯದಲ್ಲೇ ಏಕಾದಶಿ ಉಪವಾಸವನ್ನು ಮಾಡುವವರು ದಶಮಿಯ ರಾತ್ರಿಯಂದೇ ಲಘುವಾದ ಆಹಾರವಾದ ಆಹಾರವನ್ನು ಸೇವನೆ ಮಾಡಿರಬೇಕು. ಯಾವುದೇ ತುಂಬಾನೇ ಖಾರವಾಗಿರುವಂಥದ್ದು ಅಥವಾ ನಾನ್ ವೆಜ್ ಮಾಂಸಾಹಾರ ಸೇವನೆಯನ್ನಂತೂ ಮಾಡಲೇಬಾರದು. ನೀವು ಏಕಾದಶಿ ಉಪವಾಸವನ್ನು ಮಾಡ್ತೀನಿ ಅಂತ ಅಂದ್ಕೊಂಡಿದ್ರೆ ದಶಮಿಯ ದಿನದಂದು ರಾತ್ರಿ ಸಮಯದಲ್ಲಿ ಸ್ವಲ್ಪ ಲಘುವಾದ ಆಹಾರವನ್ನು ಸೇವನೆಯನ್ನು ಮಾಡಿ, ಅನ್ನವನ್ನು ಸೇವನೆ ಮಾಡೋದಕ್ಕೆ ಹೋಗಬೇಡಿ. ಇನ್ನು ಮಾರನೇ ದಿವಸ ಏಕಾದಶಿಯಂದು ಸೂರ್ಯೋದಯದ ನಂತರ ನೀವು ಉಪವಾಸದ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಭಗವಾನ್ ವಿಷ್ಣುವಿನ ಪೂಜೆಯನ್ನು ಮಾಡಿ ಉಪವಾಸವನ್ನು ಪ್ರಾರಂಭ ಮಾಡಿದ್ರೆ ಆ ದಿನ ಪೂರ್ತಿಯಾಗಿ ನೀವು ಉಪವಾಸವಿರಬೇಕು. ರಾತ್ರಿಯಲ್ಲೂ ಕೂಡ ಉಪವಾಸವಿದ್ದು ಮಾರನೇ ದಿವಸ dwadashi ಎಂದು ಬೆಳಗ್ಗೆ ನೀವು ಭಗವಾನ್ ವಿಷ್ಣುವಿಗೆ ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಮಾಡಿದ ನಂತರ ಉಪವಾಸವನ್ನು ಬಿಟ್ಟು ಊಟವನ್ನು ಮಾಡಬೇಕು. ನಮಗೆ ಈ mokshada ekadashi ಬಂದಿರುವಂಥದ್ದು ಡಿಸೆಂಬರ್ ಒಂದನೇ ತಾರೀಕು ಸೋಮವಾರ. ಸೊ ನವೆಂಬರ್ ಮೂವತ್ತನೇ ತಾರೀಕು ಭಾನುವಾರದಂದು ನಮಗೆ ದಶಮಿ ಬರುತ್ತದೆ. ಡಿಸೆಂ ನವೆಂಬರ್ ಮೂವತ್ತು ಭಾನುವಾರದಂದು ದಶಮಿಯಂದು ರಾತ್ರಿ ಲಘುವಾದ ಆಹಾರವನ್ನು ಸೇವನೆ ಮಾಡಿರಿ. ಮಾರನೇ ದಿವಸ ಡಿಸೆಂಬರ್ ಒಂದನೇ ತಾರೀಕು ಸೋಮವಾರ ಏಕ್ ಏಕಾದಶಿಯಂದು ಬೆಳಗ್ಗೆ ಸೂರ್ಯೋದಯದ ನಂತರ ನೀವು ಪೂಜೆಯನ್ನು ಮಾಡಬೇಕಾದ್ರೆ ಸ್ನಾನವನ್ನು ಮಾಡಿ ಮಡಿಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡುವ ಸಮಯದಲ್ಲಿ ನೀವು ಸ್ವಲ್ಪ ಅಕ್ಷತೆ ಮತ್ತು ಹೂವನ್ನು ಕೈಯಲ್ಲಿ ಹಿಡಿದುಕೊಂಡು ನೀವು ಭಗವಂತನ ಪಾದದ ಬಳಿ ಅದನ್ನು ಹಾಕಿ ನಿಮಗೆ ಏನಾಗಬೇಕಾಗಿದೆಯೋ ಅಂತ ಕೇಳಿಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ಉಪವಾಸದ ಸಂಕಲ್ಪವನ್ನು ಪ್ರಾರಂಭ ಮಾಡಿ. ಆಗ ನೀವು ಪೂರ್ತಿಯಾಗಿ ಉಪವಾಸವನ್ನು ಪ್ರಾರಂಭ ಮಾಡಿದ ಹಾಗೆ ಆಗುತ್ತೆ. ಆ ದಿನ ಪೂರ್ತಿಯಾಗಿ ಏನನ್ನು ಕೂಡ ನೀವು ತಿನ್ನಬಾರದು. ನಿಮಗೆ ಆಗಲ್ಲ ಅನ್ನೋದಾದರೆ ಹಾಲು ಮತ್ತು ನೀರನ್ನು ಸೇವನೆಯನ್ನು ಮಾಡ್ಬೋದು. ಸ್ವಲ್ಪ ಲಘುವಾದ ಹಣ್ಣುಗಳನ್ನು ಕೂಡ ಆಗಲ್ಲ ಅನ್ನುವರು ಸೇವನೆ ಮಾಡ್ಬೋದು. ಅದನ್ನು ಬಿಟ್ಟರೆ ನೀವು ಒಮ್ಮೆ ಉಪವಾಸವನ್ನು ಪ್ರಾರಂಭ ಮಾಡಿದ್ರೆ ಆ ದಿನ ಮಧ್ಯ ನಂಗೆ ಆಗ್ತಿಲ್ಲ ಅಂತೇಳಿ ಊಟವನ್ನು ತಿನ್ನೋದು ಆ ರೀತಿಯಾದ ಕೆಲಸವನ್ನು ಮಾಡಬಾರ್ದು. ಕಠಿಣವಾದ ಏಕಾದಶಿ ಉಪವಾಸ ಇದು. ಇದಕ್ಕೆ ತಕ್ಕನಾದ ಪ್ರತಿಫಲ ಅನ್ನೋದು ಖಂಡಿತವಾಗಿಯೂ ಇದ್ದೇ ಇರುತ್ತದೆ. ಹಾಗಾಗಿ ನೀವು ಉಪವಾಸವನ್ನು ಮಾಡಿದರೆ ಏನೂ ಕೂಡ ತಿನ್ನಬೇಡಿ. ಆ ದಿನ ಪೂರ್ತಿಯಾಗಿ ರಾತ್ರಿಯಲ್ಲೂ ಕೂಡ ಏನನ್ನು ಕೂಡ ಸೇವನೆಯನ್ನು ಮಾಡಬೇಡಿ. ಮಾರನೇ ದಿವಸ ನಮಗೆ ಅಂದರೆ ಡಿಸೆಂಬರ್ ಎರಡನೇ ತಾರೀಕು ಮಂಗಳವಾರ ನಮಗೆ dwadashi ಬರುತ್ತದೆ. ಆ dwadashi ನೀವು ಬೆಳಗ್ಗೆ ನೀವು ಭಗವಂತನಿಗೆ ಒಂದು ನೈವೇದ್ಯವನ್ನು ಅರ್ಪಿಸಿ ನೀವು ಪೂಜೆಯನ್ನು ಮಾಡಿ ಉಪವಾಸವನ್ನು ಬಿಟ್ಟು ಊಟವನ್ನು ಮಾಡಬೇಕು. ಈ ಶುಕ್ಲ ಪಕ್ಷದ dwadashi ತಿಥಿಯು ಯಾವಾಗ ಇರುತ್ತೆ ಅನ್ನೋದಾದರೆ ಡಿಸೆಂಬರ್ ಒಂದು ಸೋಮವಾರ ರಾತ್ರಿ ಏಳು ಗಂಟೆ ಒಂದು ನಿಮಿಷಕ್ಕೆ ಪ್ರಾರಂಭವಾದರೆ ಡಿಸೆಂಬರ್ ಎರಡನೇ ತಾರೀಕು ಮಂಗಳವಾರ ಮಧ್ಯಾಹ್ನ ಮೂರು ಗಂಟೆ ಐವತ್ತೇಳು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಸೊ dwadashi ನೀವು ಡಿಸೆಂಬರ್ ಎರಡು ಮಂಗಳವಾರದಂದು ಬೆಳಗ್ಗೆ ಒಂದು ಹತ್ತು ಗಂಟೆಯ ಒಳಗೆ ನೀವು ರಾಹುಕಾಲ ಎಲ್ಲವನ್ನು ನೋಡಿಕೊಂಡು ಬೆಳಗ್ಗೆ ನೀವು ಭಗವಂತನಿಗೆ ಭಗವಾನ್ ವಿಷ್ಣುವಿಗೆ ಪೂಜೆಯನ್ನು ಮಾಡಿ ಉಪವಾಸವನ್ನು ಬಿಟ್ಟು ಊಟವನ್ನು ಮಾಡಬೇಕು. ಹಾಗೆಯೇ ಏಕಾದಶಿ ಉಪವಾಸವನ್ನು ಮಾಡ್ತಾ ಇರುವವರು ಆ ದಿನ ಮಧ್ಯಾಹ್ನದ ಸಮಯದಲ್ಲಿ ಮಲಗಬಾರದು. ಹಾಗೆಯೇ ಆ ದಿನ ರಾತ್ರಿ ಕೂಡ ನೀವು ಉಪವಾಸ ಇರ್ತೀರಾ, ಹಾಗಾಗಿ ರಾತ್ರಿನೂ ಕೂಡ ಮಂಚದ ಮೇಲೆ ಹಾಸಿಗೆಯ ಮೇಲೆ ಮಲಗಬೇಡಿ. ಕೆಳಗಡೆ ಒಂದು ನೆಲದ ಮೇಲೆ ಜಮಖಾನ ಅಥವಾ ಚಾಪೆಯನ್ನು ಹಾಸ್ಕೊಂಡು ಅಲ್ಲಿ ಮಲಗಬೇಕು. ಇನ್ನು ಕೆಲವೊಬ್ಬರು ಪು ಅಷ್ಟು ಪೂರ್ತಿಯಾಗಿ ನಾವು ಉಪವಾಸ ಇರೋದಕ್ಕಾಗಲ್ಲ ಅನ್ನುವವರು ಒಂದು ಹೊತ್ತಿನ ಊಟವನ್ನು ಮಾಡು ಮಾಡಿಕೊಂಡು ಕೂಡ ನೀವು ಏಕಾದಶಿ ಉಪವಾಸವನ್ನು ಮಾಡ್ಬೋದು. ಅಂದರೆ ಏಕಾದಶಿಯ ದಿನದಂದು ಬೆಳಗ್ಗೆಯಿಂದ ಉಪವಾಸ ಇರ್ತೀರಲ್ವ, ಬೆಳಗ್ಗೆ ಮತ್ತು ಮಧ್ಯಾಹ್ನ ಉಪವಾಸವಿದ್ದು ರಾತ್ರಿಯ ಸಮಯದಲ್ಲಿ ಭಗವಂತನಿಗೆ ಪೂಜೆಯನ್ನು ಮಾಡಿದ ನಂತರ ಲಘುವಾದ ಆಹಾರವನ್ನು ಸೇವನೆ ಮಾಡಬೇಕು. ಲಘುವಾದ ಆಹಾರ ಅಂದರೆ ಈ ಉದ್ದಿನಬೇಳೆ ಆಗಿರ್ಬೋದು, ಸೊಪ್ಪು, ತರಕಾರಿಗಳು, ಹಾಗೆ ಉಪ್ಪು ಹಾಕಿರುವಂಥದ್ದು, ಖಾರವಾದ ಈ ಥರದ ಆಹಾರದ ಸೇವನೆಯನ್ನು ಮಾಡಬಾರ್ದು. ಜೊತೆಗೆ ಅನ್ನವನ್ನು ಕೂಡ ಅದನ್ನು ಸೇವನೆಯನ್ನು ಮಾಡಬಾರ್ದು.
ಸಿಹಿ ಅವಲಕ್ಕಿ ಆಗಿರ್ಬೋದು, ಈ ರೀತಿಯಾದ ಲಘುವಾದ ಆಹಾರವನ್ನು ಏಕಾದಶಿಯ ರಾತ್ರಿ ಒಂದೊತ್ತು ಉಪವಾಸ, ಒಂದೊತ್ತು ಊಟವನ್ನು ಮಾಡುವವರು ಒಂದು ಹೊತ್ತಿನ ಊಟವನ್ನು ಮಾಡಿ ನೀವು ಏಕಾದಶಿ ಉಪವಾಸವನ್ನು ಮುಕ್ತಾಯ ಮಾಡ್ಬೋದು. ಏಕಾದಶಿಯ ದಿನದಂದು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿಬಟ್ಟೆಯನ್ನು ಧರಿಸಿ ಪೂಜೆ ಮಾಡುವ ಜಾಗವನ್ನು ಸ್ವಚ್ಛ ಮಾಡಿಕೊಂಡು ಅಲ್ಲಿ ಭಗವಾನ್ ವಿಷ್ಣು ಅಥವಾ ಲಕ್ಷ್ಮೀ ಸಹಿತ ನಾರಾಯಣನ ಒಂದು ಫೋಟೋವನ್ನು ಅಥವಾ ವಿಗ್ರಹವನ್ನು ಇಟ್ಟು ನೀವು ಪೂಜೆಯನ್ನು ಸಲ್ಲಿಸಿ, ವಿಗ್ರಹ ಇರುವಂಥವರು ಆ ದಿನ ತಪ್ಪದೇ ಅಭಿಷೇಕವನ್ನು ಮಾಡಿ, ಅಭಿಷೇಕದ ನಂತರ ಧೂಪಾದೀಪಗಳನ್ನು ತೋರಿಸಿ ಭಗವಂತನಿಗೆ ಪೂಜೆಯನ್ನು ನೆರವೇರಿಸಿ ಉಪವಾಸದ ಸಂಕಲ್ಪವನ್ನು ಮಾಡಿ ಉಪವಾಸವನ್ನು ಪ್ರಾರಂಭ ಮಾಡಿ. ಇನ್ನು ಆ ದಿನ ರಾಹುಕಾಲ, ಯಮಗಂಡ ಕಾಲ ಮತ್ತು ಗುಳಿಕ ಕಾಲದ ಸಮಯವನ್ನು ನೋಡಿಕೊಂಡು ಇನ್ನುಳಿದ ಸಮಯದಲ್ಲಿ ನೀವು ಏಕಾದಶಿಯ ಪೂಜೆಯನ್ನು ಮಾಡ್ಬೋದು. ಈ ನನ್ನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.